ಓಂ ಶಾಂತಿ. ಮುರಳಿದ ದಿನಾಂಕ ಬಾದುಂಡು ಇರುವತ್ತೆರಡು ಮೂಜಿ ಇರುವತ್ತೈನು. ಬೊಳ್ಪುದ ಮುರಳಿ. ಓಂ ಶಾಂತಿ. ಬಾಪ್ತಾದ ಮಧುಬನ. ಮಧುರ ಜೋಕುಲೆ, ನಿಕ್ಲೆಗ್ ನಶೆ ಉಪ್ಪುಂಡು. ಎಂಕಲ್ನ ಪಾರಲೌಕಿಕ ಬಾಬಾ ಪ್ರಪಂಚದ ಅದ್ಭುತನು ಪಂಡ ಸ್ವರ್ಗನು ಸ್ಥಾಪನೆ ಮಲ್ಪೆರು. ಐಕ್ ಎಂಕುಲು ಮಾಲೀಕಾದುಲ್ಲ. ಪ್ರಶ್ನೆ: ಬಾಬನ ಸಂಗೊರ್ದು ನಿಕಲೆಗ್ ಎಂಚೆಂಚಿನ ಪ್ರಾಪ್ತಿಯಾಪುಂಡು? ಉತ್ತರ: ಬಾಬನ ಸಂಗೊರ್ದು ಎಂಕುಲು ಮುಕ್ತಿ ಜೀವನ್ ಮುಕ್ತಿಗ್ ಅಧಿಕಾರಿಯಾದ್ ಬುಡ್ಪ. ಬಾಬನ ಸಂಘ ಎಂಕ್ಲೆನ್ ಪಾರು ಮಲ್ಪುಂಡು. ಬಾಬಾ ಎಂಕ್ಲೆನ್ ತನ್ನ ಸ್ವಂತ ಆದ್ ಮಲ್ತೊಂದು ಆಸ್ತಿಕೆರು ಬೊಕ್ಕ ತ್ರಿಕಾಲದರ್ಶಿಯಾದ್ ಮಲ್ಪೆರು. ಎಂಕುಲು ರಚಯಿತ ಬೊಕ್ಕ ರಚನೆದ ಆದಿ ಮಧ್ಯ ಅಂತ್ಯನು ತೆರಿಯೊಂದ. ಗೀತೆ ಧೈರ್ಯನು ದೆತ್ತೊನ್ಲ ಮಾನವನೇ. ಓಂ ಶಾಂತಿ. ಇನ್ನೇನು ಏರ್ ಪನ್ಪೆರು? ಜೋಕ್ಲೆಗ್ ಬಾಬನೇ ಪನ್ಪೆರು. ಮಾತ ಜೋಕ್ಲೆಗ್ ಪನೊಡಾಪುಂಡು. ದಯಪಂಡ ಮಾತೆರ್ಲ ದುಃಖಿ ಆದುಲ್ಲೆರು, ಪೋಡಿಯೊಂದುಲ್ಲೆರು. ಬತ್ತದ ಎಂಕ್ಲೆನ್ ದುಃಖೊರ್ದು ಮುಕ್ತ ಮಲ್ಪುಲೆ, ಸುಖದ ಮಾರ್ಗೊನು ತೊಜ್ಪಲೆ ಪಂದ್ ಬಾಬನು ನೆನಪು ಮಲ್ಪೆರು. ಇತ್ತೆ ಮನುಷ್ಯರಡ ಅಧರ್ಮಿ, ವಿಶೇಷವಾದ ಭಾರತವಾಸಿಲೆಗೆ ಇಂದು ನೆನಪಿಜ್ಜಿ. ಎಂಕುಲು ಭಾರತವಾಸಿಲು ಮಸ್ತ್ ಸುಖಿಯಾದಿತ್ತ. ಭಾರತ ಮಸ್ತ್ ಪ್ರಾಚೀನ ಅದ್ಭುತ ಸ್ಥಾನವಾದಿತ್ತು. ಪ್ರಪಂಚದ ಅದ್ಭುತ ಪಂದ್ ಪನ್ಪೆರತ್ತೆ. ಮುಲ್ಪ ಮಾಯದ ರಾಜ್ಯಡು ಏಳು ಅದ್ಭುತಲು ಪಂದ್ ಪನ್ಪೆರು. ಆಂಡ ಇಂದು ಸ್ಥೂಲ ಅದ್ಭುತ ಆದುಂಡು. ಬಾಬಾ ತೆರಿಪೆರು ಇಂದು ಮಾಯದ ಅದ್ಭುತ ಆದುಂಡು. ಇಂದೆಟು ದುಃಖ ಉಂಡು. ರಾಮ ಪಂಡ ಬಾಬನ ಅದ್ಭುತ ಸ್ವರ್ಗವಾದುಂಡು. ಅವೇ ಪ್ರಪಂಚದ ಮಸ್ತ್ ಮಲ್ಲ ಅದ್ಭುತವಾದುಂಡು. ಭಾರತ ಸ್ವರ್ಗವಾದಿತ್ತುಂಡು, ವಜ್ರ ಸಮಾನ ಆದಿತ್ತುಂಡು. ಅಲ್ಪ ದೇವಿ ದೇವತೆಲ್ನ ರಾಜ್ಯ ಇತ್ತುಂಡು. ಇಂದೇನು ಭಾರತವಾಸಿಲು ಮಾತೆರ್ಲ ಮರೆತು ಪೋತೆರು. ಭಲೆ ದೇವತೆಲ್ನ ಎದುರುಡು ಪೋದು ತರೆ ಬಗ್ಗವಿರು, ಪೂಜೆ ಮಲ್ಪೆರು. ಅಂಡ ಏರ್ನ ಪೂಜೆ ಮಲ್ಪೆರೋ ಅಕಲ್ನ ಬಗ್ಗೆ ತೆರಿಯೊನೊಡತ್ತೆ. ಮುಲ್ಪ ಬೇಹದ್ದುದ ಬಾಬಾ ತೆರಿಪೆರು. ನಿಕುಲು ಮುಲ್ಪ ಪಾರಲೌಕಿಕ ಬಾಬನ ಕೈತಲ್ ಬೈದರು. ಪಾರಲೌಕಿಕ ಬಾಬಾ ಸ್ವರ್ಗನು ಸ್ಥಾಪಕರ ಸ್ಥಾಪನೆ ಮಲ್ಪೆರ ಬೈದರು. ಈ ಕಾರ್ಯನು ಒವ್ವೆ ಮನುಷ್ಯರು ಮಲ್ಪೆರೆ ಸಾಧ್ಯ ಇಜ್ಜಿ. ಬ್ರಹ್ಮಗಳ ಸಹ ಬಾಬಾ ತೆರಿಪೆರು, ಹೇ ಕೃಷ್ಣನ ಪರತು ತಮೋ ಪ್ರಧಾನ ಆತ್ಮವೇ ಆತ್ಮನೇ, ಈ ತನ್ನ ಜನ್ಮದ ಬಗ್ಗೆ ತೆರಿಯೊಂದಿಜ. ಈ ಕೃಷ್ಣ ಆದುಲ್ಲ ಇಪ್ಪುನಗ ಸತೋ ಪ್ರಧಾನ ಆದಿತ್ತ. ಐದು ಬೊಕ್ಕ ಎನ್ಪತ್ನಾಲು ಜನ್ಮನು ದೆತೊಂದು ತಮೋ ಪ್ರಧಾನ ಆದುಲ್ಲ. ನಿಕ್ ಬೇತೆ ಬೇತೆ ಪುದರ್ಲು ಬೈದುಂಡು. ಇತ್ತೆ ನಿನ್ನ ಪುದರು ಬ್ರಹ್ಮ ಪಂದು ದಿವೋಡಾತುಂಡು. ಬ್ರಹ್ಮರ್ದು ವಿಷ್ಣು ಬೊಕ್ಕ ಅತಂಡ ವಿಷ್ಣು ಶ್ರೀಕೃಷ್ಣ ಆಪೆ. ಬ್ರಹ್ಮರ್ದು ವಿಷ್ಣು, ವಿಷ್ಣುರ್ದು ಬ್ರಹ್ಮ ಒಂಜೇ ಪಾತೆರಾದುಂಡು. ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರೇ ಐದು ಬೊಕ್ಕ ದೇವತೆ ಆಪೆರು. ಕೂಡ ಅವೇ ದೇವಿ ದೇವತೆಲೆ ಐದು ಬೊಕ್ಕ ಶೂದ್ರ ಆಪೆರು. ಇತ್ತೆ ನಿಕುಲು ಬ್ರಾಹ್ಮಣ ಆದುಲ್ಲರು. ಇತ್ತೆ ಬಾಬಾ ಕುಲ್ದು ನಿಕುಲು ಜೋಕ್ಲಿಗೆ ತೆರಿಪವೆರು. ಇಂದು ಭಗವಾನ್ ವಾಚವಾದುಂಡು. ನಿಕುಲಂತೂ ವಿದ್ಯಾರ್ಥಿ ಆದುಲ್ಲರ. ಐದವರ ನಿಕುಲಿಗೆ ಏತೊಂಜಿ ಖುಷಿ ಇಪ್ಪುನು. ಆಂಡ ಈತೊಂಜಿ ಖುಷಿ ಇಪ್ಪುನನೇ ಇಜ್ಜಿ. ಧನವಂತೆರು ಧನದ ನಶೆಟ್ ಮಸ್ತ್ ಖುಷಿಟುಪ್ಪೆರು. ಮುಲ್ಪ ಭಗವಂತನ ಜೋಕುಲಾದುಲ್ಲರ. ಆಂಡಲ ಸಹ ಆತೊಂಜಿ ಖುಷಿಟುಪ್ಪುಜೆರು. ಕಲ್ಲು ಬುದ್ಧಿದಕುಲಾದುಲ್ಲೆರತ್ತೆ. ಅದೃಷ್ಟೊಡು ಇಜ್ಜಿ ಪಂದಿತ್ತಂಡ ಜ್ಞಾನದ ಧಾರಣೆಯನ್ನು ಮಲ್ಪೆರೆ ಸಾಧ್ಯ ಇಜ್ಜಿ.
ಇತ್ತೆ ನಿಕ್ಲೆನ್ ಬಾಬಾ ಮಂದಿರಗ್ ಯೋಗ್ಯಾದ್ ಮಲ್ತೊಂದುಲ್ಲೆರ್. ಆಂಡ ಮಾಯದ ಸಂಗಲ ಕಡಿಮೆ ಇಜ್ಜಿ. ಸತ್ಸಂಗ ಮಿತ್ತ್ ದೆರ್ಪುಂಡು, ಹಾಲು ಸಂಘ ತಿರ್ತ್ ಬೂರ್ಪಾವುಂಡು ಪಂದ್ ಗಾಯನ ಉಂಡು. ಬಾಬನ ಸಂಘ ನಿಕ್ಲೆನ್ ಮುಕ್ತಿ ಜೀವನ್ ಮುಕ್ತಿಡ್ ಲೆತ್ತೊಂದು ಪೋಪುಂಡು. ಕುಡ ರಾವಣನ ಸಂಘ ನಿಕ್ಲೆನ್ ದುರ್ಗತಿಡ್ ದೆತ್ತೊಂದು ಬರ್ಪುಂಡು. ಐನು ವಿಕಾರದ ಸಂಘವಾದ್ ಬುಡ್ಪುಂಡತ್ತೆ. ಭಕ್ತಿಡ್ ಸತ್ಸಂಗ ಪನ್ಪುನ ಪುದರ್ನ ಪನ್ಪೆರ್. ಆಂಡ ಏನಿನ್ ತಿರ್ತ್ ಜಪ್ಪೊಡೆ ಜತೊಂದೇ ಉಪ್ಪೆರ್. ಏನಿರ್ದ್ ಏರಾಂಡಲ ಜಾರಿಯೆರಡ ಅವಶ್ಯವಾದ ತಿರ್ತ್ ಬೂರುವರತ್ತೆ. ಸರ್ವೇರ್ನ ಸದ್ಗತಿದಾತ ಒರಿ ಬಾಬನೇ ಆದುಲ್ಲೆರ್. ಏರೇ ಆದುಪ್ಪಡು ಭಗವಂತನ ಸುರು ಮಿತ್ತೆ ತೊಜಿಪವೆರ್. ಇತ್ತೆ ಬಾಬನ ವಿನಃ ಜೋಕ್ಲೆ ಪ್ರ ಪರಿಚಯನ ಕೊರ್ಪುನಾರ್ ಏರ್? ಬಾಬನೇ ಜೋಕ್ಲೆಗ್ ತನ್ನ ಪರಿಚಯನ ಕೊರ್ಪೆರ್. ಅರೆನ್ ತನ್ನ ಸ್ವಂತ ಆದ್ ಮಲ್ತೊಂದು ಸೃಷ್ಟಿದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತೆರಿಪವೆರ್. ಬಾಬಾ ಪನ್ಪೆರ್, ಯಾನ್ ಬತ್ತದು ನಿಕ್ಲೆನ್ ಆಸ್ತಿಕಾದುಲ ಮಲ್ಪೆ, ತ್ರಿಕಾಲದರ್ಶಿಯಾದುಲ ಮಲ್ಪೆ. ಇಂದು ನಾಟಕವಾದುಂಡು. ಇಂದೆನ್ ಒವ್ವೆ ಸಾಧು ಸಂತ ಇಂಚಿನಕುಲು ತೆರಿಯೊಂದಿಜೆರ್. ಅವು ಹದ್ದುದ ನಾಟಕವಾದುಪ್ಪುಂಡು. ಇಂದು ಬೇಹದ್ದುದ ನಾಟಕವಾದುಂಡು. ಈ ಬೇಹದ್ದುದ ನಾಟಕಡು ಎಂಕುಲು ಸುಖನು ಮಸ್ತ್ ತೂತ, ಮಸ್ತ್ ದುಃಖನ್ಲ ತೂಪ. ಈ ನಾಟಕಡು ಕೃಷ್ಣ ಬೊಕ್ಕ ಕೃಷ್ಣನ ಎಂಚಿನ ಲೆಕ್ಕಾಚಾರ ಉಂಡು. ಅಕುಲು ಭಾರತನು ಲಡಾಯಿ ಮಲ್ಪದು ರಾಜ್ಯನು ಪಡೆಯರು. ಇತ್ತೆ ನಿಕುಲು ಲಡಾಯಿ ಮಲ್ಪುಜರು. ಅಕುಲು ಪರಸ್ಪರ ಲಡಾಯಿ ಮಲ್ತೊಂದುಪ್ಪೆರ್. ರಾಜ್ಯ ಭಾಗ್ಯ ನಿಕ್ಲೆಗ್ ತಿಕ್ಕುದು ಬುಡ್ಪುಂಡು. ಇಂದು ನಾಟಕಡು ನಿಗದಿಯಾದುಂಡು. ಈ ಪಾತೆರನು ಏರ್ಲ ತೆರಿಯೊಂದಿಜೆರ್. ಜ್ಞಾನನು ಕೊರ್ಪುನ ಜ್ಞಾನ ಸಾಗರ ಒರಿಯೇ ಬಾಬಾ ಆದುಲ್ಲೆರ್. ಆರು ಸರ್ವೇರ್ನ ಸದ್ಗತಿ ಮಲ್ಪೆರ್. ಭಾರತಡು ದೇವಿ ದೇವತೆಲ್ನ ರಾಜ್ಯ ಉಪ್ಪುನಗ ಸದ್ಗತಿ ಇತ್ತುಂಡು. ಒರಿನ ಮಾತ ಆತ್ಮಲು ಮುಕ್ತಿ ಧಾಮೊಡಿತ್ತೇರು. ಭಾರತ ಬಂಗಾರದ ಪಕ್ಷಿಯಾದಿತ್ತುಂಡು. ನಿಕುಲೇ ರಾಜ್ಯ ಭಾರ ಮಲ್ತೊಂದಿತ್ತರು. ಸತ್ಯಯುಗಟು ಸೂರ್ಯವಂಶರ್ನ ರಾಜ್ಯ ಇತ್ತುಂಡು. ಇತ್ತೆ ನಿಕುಲು ಸತ್ಯನಾರಾಯಣನ ಕಥೆನ್ ಕೇನುವರು. ಇನ್ನು ನಾರಾಯಣರ್ದು ನರ ನರರ್ದು ನಾರಾಯಣಪ್ಪನ ಕಥೆಯಾದುಂಡು. ಇಂದೆಲ್ಲ ಮಲ್ಲ ಅಕ್ಷರಡು ಬರೀಲಿ. ಸತ್ಯ ಗೀತೆರ್ದು ಭಾರತ ಸತ್ಯಖಂಡ ಶ್ರೇಷ್ಠ ಆದುಪ್ಪುಂಡು. ಬಾಬಾ ಬತ್ತದು ಸತ್ಯ ಗೀತೆಯನ್ನು ತೆರಿಪವೆರು. ಸಹಜ ರಾಜಯೋಗವನ್ನು ಕಲ್ಪವೆರು. ಅಪಗ ಶ್ರೇಷ್ಠ ಆದ್ ಬುಡ್ಪೆರು. ಬಾಬಾ ಮಸ್ತ್ ಯುಕ್ತಿನ ತೆರಿಪವೆರು. ಆಂಡ ಜೋಕ್ಲು ದೇಹಾಭಿಮಾನದ ಕಾರಣ ಮರೆತು ಪೋಪೆರು. ದೇಹಿ ಅಭಿಮಾನಿ ಆನಗನೇ ಧಾರಣೆಯಾಪುಂಡು. ದೇಹಾಭಿಮಾನದ ಕಾರಣ ಧಾರಣೆಯಾಪುಜಿ. ಬಾಬಾ ತೆರಿಪವೆರು, ಯಾನ್ ಸರ್ವ ವ್ಯಾಪಿಯಾದುಲ್ಲೆ ಪಂದ್ ಯಾನ್ ಪನ್ಪೇನೆ. ನಿಕುಲು ಮಾತಾ ಪಿತಾ ಪಂದ್ ನಿಕುಲೆ ಪನ್ಪರು. ಐರ್ದಾವರ ಇಂದೆತ ಅರ್ಥದಾದುಂಡು. ನಿಕಲ್ನ ಕೃಪೆರ್ದ್ ಅಪಾರ ಸುಖ ತಿಕ್ಕುಂಡು ಪಂದಾದುಂಡು. ಇತ್ತೆಂತು ಮಸ್ತ್ ದುಃಖ ಉಂಡು. ಈ ಗಾಯನ ವಾ ಸಮಯದಾದುಂಡು ಪನ್ಪುನೆನ್ ಸಹ ತೆರಿಯೊಂದಿಜೆರ್. ಗಿಲಿತ ತರ ಪನೊಂದುಪ್ಪೆರ್. ಆಂಡ ಅರ್ಥನು ತೆರಿಯೊಂದಿಜೆರ್. ಬಾಬಾ ಕುಳ್ದು ತೆರಿಪವೆರು, ಇಂದು ಮಾತಲ ಅಸತ್ಯವಾದುಂಡು. ನಿಕ್ಲೆನ ಅಸತ್ಯವಂತ ಆದ್ ಏರ್ ಮಲ್ತೆರ್? ರಾವಣೆ. ಭಾರತ ಸತ್ಯಖಂಡವಾದುಪ್ಪುನಗ ಮಾತ್ರಲ ಸತ್ಯನು ಪನೊಂದಿತ್ತೆರ್. ಸುಳ್ಳು ಮೋಸ ಇಂಚಿನಲ ಇಜ್ಜಾಂಡ್. ಮುಲ್ಪ ಏತೊಂಜಿ ಕಳ್ಳತನ ಮಲ್ಪೆರ್. ಪ್ರಪಂಚಡು ಮೋಸನೇ ಮೋಸ ಉಂಡು. ಇಂದೆಕ್ ಪಾಪದ ಪ್ರಪಂಚ, ದುಃಖದ ಪ್ರಪಂಚ ಪಂದ್ ಪನೊಡಾಪುಂಡು. ಸತ್ಯಯುಗಕ್ಕೂ ಸುಖದ ಪ್ರಪಂಚ ಪಂದ್ ಪನೊಡಾಪುಂಡು. ಇಂದು ವಿಕಾರಿ ವಿಷಯಾಲಯವಾದುಂಡು. ಸತ್ಯಯುಗ ಶಿವಾಲಯವಾದುಂಡು. ಬಾಬಾ ಏತು ಎಡ್ಡೆ ತೆರಿಪವೆರು. ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಪಂದ್ ಪುದರ್ಲ ಸಹ ಏತು ಎಡ್ಡೆ ಆದುಂಡು. ಈತೆ ಬಾಬಾ ಬತ್ತದು ಬುದ್ಧಿವಂತ ಆದ್ ಮಲ್ಪೆರು. ತೆರಿಪವೆರು, ನಿಕುಲು ಈ ವಿಕಾರನು ಜಯಿಸಿನೆ ಆಂಡ ಜಗಜ್ಜೀತ ಆದುಪ್ಪರು.
ಈ ಕಾಮನೆ ಮಹಾಶತ್ರುವಾದುಂಡು. ಜೋಕುಲು ಎಂಕ್ಲೆನ್ ದೇವಿ ದೇವತೆಯಾದ್ ಮಲ್ತದು ಮಲ್ಪುಲೆ ಪಂದೇ ಲೆಪ್ಪುವೆರು. ಬಾಬನ ಯಥಾರ್ಥ ಮಹಿಮೆನ ನಿಕುಲು ಜೋಕುಲೆ ತೆರಿಯೊಂದರು. ಮನುಷ್ಯರಂತೂ ಅಪ್ಪ ಅಪ್ಪನಾವಡು ಅಪ್ಪನ ಮಹಿಮೆನೆ ಆವಡು ತೆರಿಯೊಂದಿಜೆರು. ನಿಕುಲು ತೆರಿಯೊಂದರು. ಬಾಬಾ ಪ್ರೀತಿದ ಸಾಗರ ಆದುಲ್ಲೆರ. ಬಾಬಾ ನಿಕುಲು ಜೋಕುಲೆಗ್ ಏತೊಂಜಿ ಜ್ಞಾನನು ತೆರಿಪವೆರು. ಇಂದು ಯಾರನ ಪ್ರೀತಿಯಾದುಂಡು. ಶಿಕ್ಷಕರು ವಿದ್ಯಾರ್ಥಿಲೆಗ್ ಓದವೆರುಂದೆತ್ತಂಡ ಇಂಚನಾದ ಬುಡುಪೆರು. ನಿಕುಲು ಜೋಕುಲ ಸಹ ಬಾಬನ ತರ ಪ್ರೀತಿದ ಸಾಗರ ಆದು ಪೊಡಾಪುಂಡು. ಎರೆಗಾಂಡಲ ಪ್ರೀತಿರ್ದು ತೆರಿಪವಡಾಪುಂಡು. ಬಾಬಾ ಪನ್ಪೆರು ನಿಕುಲು ಸಹ ಪರಸ್ಪರ ಪ್ರೀತಿರ್ದು ನಡತೊನ್ಲೆ. ಬಾಬನ ಪರಿಚಯನ ಕೊರ್ಪುನವು ನಂಬರ್ ಒನ್ ಪ್ರೀತಿಯಾದುಂಡು. ಬಾಬಾ ದೇಹಿ ಅಭಿಮಾನಿ ಆದ್ ಮಲ್ಪೆರು. ಅಪಗ ನಿಕುಲು ಪಾವನ ಆಪಾರು. ಮಾತೆರಗ್ಲ ಇಂದೆನೆ ತೆರಿಪದು ಕೊರ್ಲೆ. ಇತ್ತೆ ಎನ್ಪತ್ನಾಲು ಜನ್ಮದ ಚಕ್ರ ಮುಕ್ತಾಯಾಂಡು. ಏರು ಸೂರ್ಯವಂಶಿ ಮಹಾರಾಜ ಮಹಾರಾಣಿ ಆದುಪ್ಪೆರೋ ಅಕುಲು ಎನ್ಪತ್ನಾಲು ಜನ್ಮನು ದೆತೊಂದು ದೆತೊಂದು ತಿರ್ತು ಜತ್ತೊಂದು ಇತ್ತೆ ಬತ್ತದು ಮಸ್ತ್ ತಿರ್ತು ಬೂರ್ದೆರು. ಇತ್ತೆ ಬಾಬಾ ಕೂಡ ಮಹಾರಾಜ ಮಹಾರಾಣಿಯಾದ ಮಲ್ತೊಂದುಲ್ಲೆರು. ಕೇವಲ ಬಾಬಾ ತೆರಿಪೆರು ಎನನೊರಿಯನ ನೆನಪು ಮಲ್ಪುಲೆ. ಅಪಗ ನಿಕುಲು ಪಾವನಾದ ಬುಡ್ಪಾರು. ನಿಕುಲು ಜೋಕುಲು ದಯ ಹೃದಯಲೆ ಇಡೀ ದಿನ ಸೇವೆದ ವಿಚಾರ ಮಲ್ಪೊಡು. ಬಾಬಾ ಆದೇಶ ಕೊರ್ಪೆರು ಮಧುರ ಜೋಕ್ಲೆ ದಯ ಹೃದಯಲೆ. ಏರು ದುಃಖಿ ಆತ್ಮಲುಲ್ಲೆರೋ ಆ ದುಃಖಿ ಆತ್ಮಲೇನು ಸುಖಿ ಆತ್ಮ ಆದ್ ಮಲ್ಪುಲೆ. ಅಕ್ಲೆಗ್ ಸಂಕ್ಷಿಪ್ತವಾದ ಪತ್ರನು ಬರಲೆ. ಬಾಬಾ ತೆರಿಪೆರು ಎನನ್ ನೆನಪು ಮಲ್ಪುಲೆ ಬೊಕ ಆಸ್ತಿನ ನೆನಪು ಮಲ್ಪುಲೆ. ಒರಿ ಶಿವ ಬಾಬನನೇ ಮಹಿಮೆ ಉಂಡು. ಮನುಷ್ಯರಿಗೆ ಬಾಬನ ಮಹಿಮೆಲ ಸಹ ತೆರಿದಿಜಿ. ವಾ ಭಾಷೆಡ್ ಬೋಡಾಂಡಲ ಪತ್ರನು ಬರೆಯುಲೆ. ಜೋಕ್ಲೆಗ್ ಸೇವೆ ಮಲ್ಪುನ ಉತ್ಸುಕತೆ ಉಪ್ಪೊಡು. ಮಸ್ತ್ ಜನ ಜೀವಘಾತ ಮಲ್ತೊಂಡ್ರೆ ತಯಾರಾದ ಬುಡ್ಪೆರು. ಅಕ್ಲೆಗ್ಲ ಸಹ ನಿಕುಲು ತೆರಿಪವಲಿ ಜೀವಘಾತ ಮಹಾಪಾಪವಾದುಂಡು. ಇತ್ತೆ ನಿಕುಲು ಜೋಕ್ಲೆಗ್ ಶ್ರೀಮತನು ಕೊರ್ಪುನಾರು ಶಿವಬಾಬಾದುಲ್ಲೆರು. ಆರು ಶ್ರೀಮತ ಶ್ರೀ ಶಿವಬಾಬಾದುಲ್ಲೆರು. ನಿಕ್ಲೆನ್ಲ ಸಹ ಶ್ರೀ ಲಕ್ಷ್ಮೀ ಶ್ರೀ ನಾರಾಯಣ ಆದ್ ಮಲ್ಪೆರು. ಆರು ಒರಿಯೇ ಶ್ರೇಷ್ಠಾತಿ ಶ್ರೇಷ್ಠ ಆದುಲ್ಲೆರು. ಆರು ಏಪಲ ಚಕ್ರೋಡು ಬರ್ಪುಜೆರು. ಆಂಡ ನಿಕ್ಲೆಗ್ ಶ್ರೀ ಪನ್ಪುನ ಬಿರುದು ತಿಕ್ಕುಂಡು. ಇತ್ತೆತ್ತಂತೂ ಮಾತೆರೆಗ್ಲ ಶ್ರೀ ಪನ್ಪುನ ಬಿರುದುನು ಕೊರ್ದು ಉಪ್ಪೆರು. ಆ ನಿರ್ವಿಕಾರಿ ಒಲ್ಪ ಈ ವಿಕಾರಿ ಒಲ್ಪ. ರಾತ್ರಿ ಪಗಿಲದ ಅಂತರ ಉಂಡು. ಬಾಬಾ ಪ್ರತಿನಿತ್ಯಲ ತೆರಿಪವೆರು. ಸುರುತಾದ ದೇಹಿ ಅಭಿಮಾನಿಯಾಲೆ ಬೊಕ ಮಾತೆರೆಗ್ಲ ಸಂದೇಶನ ಕೊರ್ಲೆ. ನಿಕುಲು ಸಂದೇಶಕ ಬಾಬನ ಜೋಕುಲ ಸಹ ಸಂದೇಶಿಯಾದುಲ್ಲರು. ಸರ್ವೇರ್ನ ಸದ್ಗತಿದಾತ ಒರಿಯೇ ಆದುಲ್ಲೆರು. ಒರಿಲಕ ಧರ್ಮ ಸ್ಥಾಪಕರ್ಗ್ ಗುರುಕುಲು ಪಂದ್ ಪನ್ಪೆರೆ. ಸದ್ಗತಿ ಮಲ್ಪುನಾರ್ ಗುರು ಒರಿಯೇ ಬಾಬಾದುಲ್ಲೆರು. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗುದು ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತಾ ಬಾಪ್ದಾದನ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮೀಯ ಜೋಕ್ಲೆಗ್ ಆತ್ಮೀಯ ಬಾಬನ ನಮಸ್ತೆ. ಆತ್ಮೀಯ ಬಾಬಾಗ ಆತ್ಮೀಯ ಜೋಕ್ಲೆರ್ದು ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ.
ಧಾರಣೆಗಾದ ಮುಖ್ಯ ಸಾರ ಒಂಜಿ ಏರ್ನೊಟ್ಟಿಗೆಲ ತಿರಸ್ಕಾರ ಉಪ್ಪೆರೆ ಬಲ್ಲಿ ದಯ ಹೃದಯಾದ ದುಃಖಿ ಆತ್ಮಲೆನ್ ಸುಖಿಯಾದ ಮಲ್ಪುನ ಸೇವೆ ಮಲ್ಪೊಡಾಪುಂಡು. ಬಾಬನ ಸಮಾನ ಮಾಸ್ಟರ್ ಪ್ರೀತಿದ ಸಾಗರ ಆವೊಡು. ರಡ್ಡ್ ಎಂಕ್ಲು ಭಗವಂತನ ಜೋಕುಲಾದುಲ್ಲ ಇಂದುವೆ ನಶೆ ಅಂಚನೆ ಖುಷಿಟುಪ್ಪೊಡು. ಏಪಲ ಮಾಯದ ವಿರುದ್ಧ ಸಂಗೊಡು ಪೋಯೆರೆ ಬಲ್ಲಿ. ದೇಹಿ ಅಭಿಮಾನಿಯಾದ ಜ್ಞಾನದ ಧಾರಣೆ ಮಲ್ಪೊಡಾಪುಂಡು. ವರದಾನ ಬಾಬನ ಸಮಾನ ಆದ್ ಪ್ರತಿಯೊರಿಯನ ಹೃದಯನು ಆರಾಮ ಕೊರ್ಪುನಂಚಿನ ಮಾಸ್ಟರ್ ದಿಲ್ ರಾಮ್ ಭವ. ಏರ್ ಬಾಬನ ಸಮಾನ ವರದಾನಿ ಮೂರ್ತಿ ಜೋಕುಲುಲ್ಲೆರ್ ಅಕುಲು ಏಪಲ ಏರ್ನನೆ ಬಲಹೀನತೆನ್ ತೂಪುಜೆರ್. ಅಕುಲು ಮಾತೆರ್ನ ಮಿತ್ತ್ ದಯ ಹೃದಯಾದ್ ಉಪ್ಪೆರ್. ಎಂಚ ಬಾಬಾ ಏರ್ನನೆ ಬಲಹೀನತೆನ್ ಹೃದಯಡ್ ದೀವೊನುಜೆರ್ ಅವೇ ರೀತಿ ವರದಾನಿ ಜೋಕುಲ ಸಹ ಏರ್ನನೆ ಬಲಹೀನತೆನ್ ಹೃದಯಡ್ ಧಾರಣೆ ಮಲ್ಪುಜೆರ್. ಅಕುಲು ಪ್ರತಿಯೊರಿಯನ ಹೃದಯಗ್ ಆರಾಮ ಕೊರ್ಪುನಂಚಿನ ಮಾಸ್ಟರ್ ದಿಲ್ ರಾಮ ಆಪೆರ್. ಆಯ್ನೆರ್ದವರ ಜೊತೆಟುಪ್ಪುನ ಜೊತೆಟುಪ್ಪು ಅತ್ತನ ಪ್ರಜೆ ಮಾತೆರ್ಲ ಅಕಲ್ನ ಗುಣಗಾನ ಮಲ್ಪುವೆರ್. ಮಾತೆರ್ನಲ ಅಂತರಾಳರ್ದು ಇಂದು ಆಶೀರ್ವಾದ ಪಿದೈ ಬರ್ಪುಂಡು. ಮೊಕುಲು ಸದಾ ಎಂಕಲ್ನ ಸ್ನೇಹಿ ಸಹಯೋಗಿಯಾದುಲ್ಲೆರ್ ಪಂದ್. ಸ್ಲೋಗನ್ ಸಂಗಮಯುಗೊಟು ಶ್ರೇಷ್ಠ ಆತ್ಮ ಏರು ಪಂಡ ಏರು ಸದಾ ನಿಶ್ಚಿಂತ ಚಕ್ರವರ್ತಿಯಾದುಪ್ಪೆರ್ ಅಕುಲು. ಮಾತೇಶ್ವರಿ ಜಿಯಾರ್ನ ಅಮೂಲ್ಯ ಮಹಾವಾಕ್ಯ. ಒಂಜಿ ಜ್ಞಾನಿತ್ವ ಆತ್ಮ ಜೋಕುಲ್ನ ತಪ್ಪು ಆಪುನೆರ್ದವರ ನೂದು ನೂದೆತಾತ್ ದಂಡ ಈ ಅವಿನಾಶಿ ಜ್ಞಾನ ಯಜ್ಞಡು ಬತ್ತದು ಸಾಕ್ಷಾತ್ ಪರಮಾತ್ಮನ ಕೈ ಪತ್ತದು ಐದು ಬೊಕ ಎಂಚಿನ ಕಾರಣ ಅಕಾರಣೊಡ್ದು ಒಂಜಿ ವೇಳೆ ಅಕ್ಲೆರ್ದು ವಿಕರ್ಮ ಆಂಡ ಐತ ಶಿಕ್ಷೆ ಮಸ್ತ್ ಕಠಿಣ ಆದುಪ್ಪುಂಡು. ಎಂಚ ಜ್ಞಾನ ಪಡೆಪುನೆರ್ದವರ ಅಕ್ಲೆಗ್ ನೂದು ನೂದೆತಾತ್ ಲಾಭ ಉಪ್ಪುಂಡು. ಅವೇ ರೀತಿ ಜ್ಞಾನ ಪಡೆಯೊಂದು ಎಂಚಿನಾಂಡಲ ತಪ್ಪು ಆಪುಂಡು ಪಂದಿತ್ತಂಡ ಐದು ಬೊಕ ನೂದೆತಾತ್ ದಂಡ ಸಹ ಉಂಡು. ಆಯ್ನೆರ್ದವರ ಮಸ್ತ್ ಎಚ್ಚರಿಕೆ ಬೋಡಾಪುಂಡು. ತಪ್ಪು ಮಲ್ತೊಂದು ಇತ್ತಡ ಬಲಹೀನ ಆವೊಂದು ಪೋಪರ್. ಆಯ್ನೆರ್ದವರ ಸ ಎಲ್ಯ ಎಲ್ಯ ತಪ್ಪುನು ಪತ್ತದು ದುಂಬು ಪೋಯಿಲಕನೆ ಪರೀಕ್ಷೆ ಮಲ್ತೊಂದು ಪೋಲೆ. ಎಂಚ ತಿಳುವಳಿಕೆ ಇತ್ತಿನ ಮಲ್ಲ ಮನುಷ್ಯರು ತಪ್ಪು ಕೆಲಸ ಮಲ್ತೆರಡ ಅಕ್ಲೆಗ್ ಮಲ್ಲ ಶಿಕ್ಷೆ ಉಪ್ಪುಂಡು. ಬೊಕ್ಕ ಮಸ್ತ್ ಕೀಳಾದುಪ್ಪುನ ಮನುಷ್ಯರು ಎಂಚಿನಾಂಡಲ ಹಾಳು ಕೆಲಸ ಮಲ್ತೆರಡ ಅಕ್ಲೆಗ್ ಆತ್ ಮಲ್ಲ ಶಿಕ್ಷೆ ಇಪ್ಪುಜಿ. ಇತ್ತೆ ನಿಕುಲು ಪರಮಾತ್ಮನ ಜೋಕುಲು ಪಂದ್ ಲೆತೊನುವರ್ ಆ ಪಂಡ ಒಂತೆ ಆಂಡಲ ನಿಕುಲು ದೇವಿ ಗುಣನು ಧಾರಣೆ ಮಲ್ಪೊಡಾಪುಂಡು. ಸತ್ಯ ಬಾಬನ ಕೈತಲ್ ಬರ್ಪರ್ ಪಂದಿತ್ತಂಡ ಸತ್ಯವಾದ ಉಪ್ಪೊಡಾಪುಂಡು. ರಡ್ಡ್ ಪರಮಾತ್ಮ ಬಲನು ತೆರಿನಕುಲು ಚಿರಪರಿಚಿತರು ಎಂಚ ಜನ ಪನ್ಪೆರ್ ಪರಮಾತ್ಮ ಮಾತ ತೆರಿನಾರು ಚಿರಪರಿಚಿತ ಪಂದ್. ಇತ್ತೆ ಮಾತ ತೆರಿನಾರು ಚಿರಪರಿಚಿತ ಪನ್ಪುನೆತ ಅರ್ಥ ಇಂದು ಅತ್ತು ಅಕುಲು ಮಾತೆರ್ನ ಹೃದಯಡುಪ್ಪುನೆನ್ ತೆರಿದೆರು ಪಂದ್. ಆಂಡ ಸೃಷ್ಟಿ ರಚನೆದ ಆದಿ ಮಧ್ಯ ಅಂತ್ಯನ್ ತೆರಿದುಪ್ಪುನಕುಲು ಬಾಕಿ ಇಂಚತ್ ಪರಮಾತ್ಮ ರಚಯಿತ ಪಾಲನಕರ್ತ ಬೊಕ್ಕ ಸಂಹಾರಕರ್ತ ಆದುಲ್ಲೆರ್ ಪಂಡ ಇಂದೆತ ಅರ್ಥ ಇಂದುವೇ ಆದುಂಡು. ಪರಮಾತ್ಮ ಜನ್ಮ ಕೊರ್ಪೆರು, ತಿನ್ಪವೆರು ಬೊಕ್ಕ ಕೆರ್ಪೆರು. ಆಂಡ ಇಂಚತ್ ಮನುಷ್ಯ ತನ್ನ ಕರ್ಮದ ಲೆಕ್ಕಾಚಾರದ ಅನುಸಾರ ಜನ್ಮ ಪಡೆಪೆರು. ಇಂದೆತ ಅರ್ಥ ಇಂದು ಮಾತ ಪರಮಾತ್ಮ ಕುಳ್ದು ಆರ್ನ ಹಾಲು ಸಂಕಲ್ಪ ಬೊಕ್ಕ ಎಡ್ಡೆ ಸಂಕಲ್ಪನು ತೆರಿದುಪ್ಪೆರು ಪಂದ್ ಅಕುಲಂತೂ ತೆರಿದುಪ್ಪೆರು. ಅಜ್ಞಾನಿಲೆನ ಹೃದಯಡ್ ಎಂಚಿನ ನಡತೊಂದುಪ್ಪು ಪಂದ್ ಇಡೀ ದಿನೊಟು ಮಾಯಾವಿ ಸಂಕಲ್ಪ ನಡತೊಂದುಪ್ಪು ಬೊಕ್ಕ ಜ್ಞಾನಿನ ಉಲೈಗ್ ಶುದ್ಧ ಸಂಕಲ್ಪ ನಡತೊಂದುಪ್ಪು.
ಒರಿಲಕನೆ ಒಂಜೊಂಜಿ ಸಂಕಲ್ಪನು ಕುಳ್ದು ರೀಡ್ ಮಲ್ಪುಜೆರ್. ಒರಿಲಕನೆ ಪರಮಾತ್ಮ ತೆರಿದೆರ್. ಇತ್ತೆಂತೂ ಮಾತೆರ್ನ ಆತ್ಮಲು ದುರ್ಗತಿನ ಪ ಮುಟ್ಟುದುಂಡು. ಅಕಲ್ನ ಸದ್ಗತಿ ಎಂಚ ಆವು? ಈ ಮಾತ ವಿಚಾರಲು ಮಾತ ತೆರಿನಕ್ಲೆಗ್ ಚಿರಪರಿಚಿತ ಪರಿಚಿತಗ್ ಉಂಡು. ಇತ್ತೆ ಮನುಷ್ಯ ಎಂಚಿನ ಕರ್ಮ ಭ್ರಷ್ಟ ಆದುಂಡು ಅಕುಲು ಶ್ರೇಷ್ಠ ಕರ್ಮನು ಮಲ್ಪೊಡಾಪುಂಡು. ಕಲ್ಪವನವು ಬೊಕ್ಕ ಅಕ್ಲೆಗ್ ಕರ್ಮ ಬಂಧನೊಡ್ದು ಬುಡ್ಪವೊಡು. ಇಂದೆನ್ ಪರಮಾತ್ಮ ತೆರಿದೆರ್. ಪರಮಾತ್ಮ ಪನ್ಪೆರ್ ಯಾನ್ ರಚಯಿತ ಬೊಕ್ಕ ಎನ್ನ ರಚನೆದ ಆದಿ ಮಧ್ಯ ಅಂತ್ಯ ಈ ಮಾತ ಜ್ಞಾನವನ್ನು ತೆರಿದೆ. ಆ ತಿಳುವಳಿಕೆನ್ ಯಾನ್ ನಿಕುಲು ಜೋಕುಲೆಗ್ ಕೊರೊಂದುಲ್ಲೆ. ಅಪಗ ನಿಕುಲು ಜೋಕುಲು ಆ ಬಾಬನ ನಿರಂತರ ನೆನಪುಡು ಉಪ್ಪೊಡು. ಅಪಗನೆ ಸರ್ವ ಪಾಪೊಡ್ದು ಮುಕ್ತ ಆಪರು ಪಂಡ ಅಮರ ಲೋಕಡು ಪೋಪರು. ಇತ್ತೆ ಈ ತಿಳುವಳಿಕೆನೆ ಚಿರ ಪರಿಚಿತ ಮಾತ ತೆರಿನಕ್ಲು ಪಂದ್ ಪನೊಡಾಪುಂಡು. ಎಡ್ಡೆ ವಿಷಯ. ಓಂ ಶಾಂತಿ. ಅವ್ಯಕ್ತ ಸೂಚನೆ: ಸತ್ಯ ಬೊಕ್ಕ ಸಭ್ಯತೆ ರೂಪಿ ಕಲ್ಚರ್ ತಮ್ಮ ಸ್ವಂತ ಆದ್ ಮಲ್ತೊನ್ಲೆ. ಏಪಲ ಸಹ ಸಭ್ಯತೆನ್ ಬುಡ್ದು ಸತ್ಯತೆನ್ ಸಿದ್ಧ ಮಲ್ಪೊಡ್ಚಿ. ಸಭ್ಯತೆದ ಚಿಹ್ನೆಯಾದುಂಡು ನಿರ್ಮಾಣತೆ ಬೊಕ್ಕ ನಿರ್ಮಾಣತೆ. ನಿರ್ಮಾಣದ ಕಾರ್ಯ ಸಹಜ ಮಲ್ಪುಂಡು. ಓಡೆ ಮುಟ್ಟ ನಿರ್ಮಾಣ ಆಪುಜಿ, ನಿರ್ಮಾಣ ಮಲ್ಪೆರೆ ಸಾಧ್ಯ ಇಜ್ಜಿ. ಜ್ಞಾನದ ಶಕ್ತಿ ಶಾಂತಿ ಬೊಕ್ಕ ಪ್ರೇಮ ಆದುಂಡು. ಅಜ್ಞಾನ ಶಕ್ತಿ ಕ್ರೋಧನು ಮಸ್ತ್ ಎಡ್ಡೆ ರೀತಿಡ್ ಸಂಸ್ಕಾರ ಆದ್ ಮಲ್ತ್ ಬುಡ್ತುಂಡು. ಅಂಚನೆ ಯೂಸ್ ಮಲ್ತೊಂದು ಉಪ್ಪರು. ಐದು ಬೊಕ್ಕ ಕ್ಷಮೆನ್ ಸಹ ದೆತೊನರು. ಈ ರೀತಿ ಇತ್ತೆ ಪ್ರತಿಯೊಂಜಿ ಗುಣನು ಪ್ರತಿಯೊಂಜಿ ಜ್ಞಾನದ ಪಾತ್ರನ ಸಂಸ್ಕಾರ ರೂಪಡು ಮಲ್ತೊನ್ಲೆ. ಅಪಗ ಸಭ್ಯತೆ ಬರೊಂದು ಪೋಪುಂಡು. ಚ ಓಂ ಶಾಂತಿ.